ಇರುವಂಥ ಏನು ಕ್ವಾಂಟಿಟಿ ಹೆಚ್ಚಿನ ಜನರಿಗೆ ಮುಟ್ಟಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅದು ನಿಗದಿಯಾಗಿದೆ. ಮತ್ತು ಮುಂದೆ ಯಾವ ರೀತಿ ರಿಜಿಸ್ಟ್ರೇಷನ್ ಆಗ್ತದೆ ಅಂದರೆ, ಈಗೇನು ರಿಜಿಸ್ಟ್ರೇಷನ್ ಆಗಿದೆ ನಮ್ಮದು ಕೇವಲ ಪ್ಯಾಕ್ಸಲ್ಲಿ ಸುಮಾರು 388 ಜನ ಮಾತ್ರ ನೋಂದಣಿಯಾಗಿದ್ದಾರೆ. ಇವನ್ ಇದರಲ್ಲಿಯೂ ಸಹ KMF ಅಲ್ಲಿ 1300 ಜನ ನೋಂದಣಿಯಾಗಿದ್ದಾರೆ. ಇನ್ನು ಸಾಕಷ್ಟು ಜನರಿಗೆ ನೋಂದಣಿ ಮಾಡಲಿಕ್ಕೆ ಅವಕಾಶ ಇದೆ, ನೋಂದಣಿ ಆಗಲಿ. ಹಂಗೇನಾದ್ರು ಕಡಿಮೆ ಆದಾಗ ಅಥವಾ ಹೆಚ್ಚಿಗೆ ಬೇಕಿದ್ರು ಬೇರೆ ಮತ್ತೆ ಟಾರ್ಗೆಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ನೋಡೋಣ.
ಇವತ್ತು ನಮ್ಮ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ 4 ಜನ ಶಾಸಕರು ಸೇರಿ ಸಭೆ ಮಾಡಿದರು. ನಾವೇನು ಅನ್ಕಂದ್ವಿ, ಏನೋ ಒಂದು ಸಿಹಿ ಸುದ್ದಿ ಕೊಡ್ತಾರ ಅಂತ ಬಂದ್ವಿ. ಆದರೆ ಯಾವುದೇ ಬದಲಾವಣೆ ಇಲ್ಲ ಅವ್ರ ಆರ್ಡರ್ನ್ಯಾಗ. ಏನದು 20 ಚೀಲ ತಗೊಳೋದು, 20 ಕ್ವಿಂಟಲ್ ತಗೊಳೋದು, ಅದ 2400 ಹಂಗೆ ಮಾಡೋದು, ಇಷ್ಟ ಇಟ್ಕೊಂಡು ಕುಂತಾರ. ನಾವು 8ನೇ ತಾರೀಕಿಗೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಕರೆ ಕೊಟ್ಟದ್ದಕ್ಕೆ ಇದನ್ನು ಮಾತಾಡಕತ್ತಾರ. ನಮ್ಮ ಆಗ್ರಹ ಏನು ಅಂದ್ರೆ, ನಾವು ಅದಕ್ಕೆ ಸ್ಟಿಕ್ಕನ್ ಅದಾವಿ. ನಮ್ಗೆ 2400 ಹಂಗೆ ಖರೀದಿ ಮಾಡಬೇಕು, 100 ಚೀಲ ಹೆಚ್ಚು ಮಾಡಬೇಕು, 100 ಕ್ವಿಂಟಲ್ ಮಾಡಬೇಕು, ಮತ್ತು ಎಲ್ಲ ಕಡೆ ಎಲ್ಲ ತಾಲೂಕಿನಾಗೂ ಖರೀದಿ ಕೇಂದ್ರ ಪ್ರಾರಂಭ ಆಗ್ಬೇಕಂತೆ. ಯಾಕಂದ್ರೆ ನಾವು ಭಾಳಷ್ಟು ಗೊಂಜಾಳ ಬೆಳೆದೇವು ನಾವು ಹಾವೇರಿಯವರು, ಮತ್ತು ಅದ್ರಾಗ 4ನೇ ಭಾಗ ತಗೊಳ್ಳಿವ್ರು, ಇನ್ನು ಉಳ್ದದ್ದು ಬಿಡಲಿ. ಇಷ್ಟೆಲ್ಲ ಹೇಳಿದ್ರು ಕೂಡ ಬರೇ ಹೋರಾಟ ಕೈ ಬಿಡ್ರಿ, ರಸ್ತೆಗೆ ಬರಬಾಡ್ರಿ, ತೊಂದರೆ ಆಕತಿ ಅಂತ ಹೇಳ್ತಾ ಇದಾರೆ. ನಮಗೆ ಅದು ಅರ್ಥ ಐತಿ, ಆದ್ರೆ ಅನಿವಾರ್ಯ ನಾವು ರೈತ ಬೀದಿಗೆ ಬರೋಕೆ ರೆಡಿ ಆಗೀವಿ. ಅವ್ರೇನಾದರೂ ಸಿಹಿ ಸುದ್ದಿ ಕೊಡೋದಿದ್ರೆ, ಈಗೇನು ನಾವು ಕೇಳೇವಿ ಆ ಡಿಮಾಂಡ್ ಈಗಿರೋ ಅಂಥದ್ಕಿಂತ ಹೆಚ್ಚು ಮಾಡೋದಿದ್ರೆ ಅವತ್ತಿನ ದಿವಸನ ಆರ್ಡರ್ ತಗೊಂಬರ್ಲಿ. ಆದ್ರೆ ನಮ್ಮ ಹೋರಾಟ ನಿಶ್ಚಿತ, ನಾವು ರಸ್ತೆಗೆ ಬಂದೇ ತೀರ್ತೇವೆ. ಅವರು 8ನೇ ತಾರೀಕಿಗೆ ಬೆಳಗ್ಗೆ 10 ಗಂಟೆಗೆ ಮೋಟೆಬೆನ್ನೂರು ರಾಷ್ಟ್ರೀಯ ಹೆದ್ದಾರಿ ಬಂದ್ ಆಕತಿ. ಅದು ಹೊಳ್ಳಿ ಓಪನ್ ಆಗೋದು ಯಾವಾಗ ಅಂದ್ರೆ ನಮ್ಮ ಬೇಡಿಕೆ ಈಡೇರಿದ ನಂತರನೇ ಆಕತಿ. ಬರೇ 2 ತಾಸು ಅಲ್ಲ, ರಾತ್ರಿ ಸಹಿತ ನಮ್ಮ ರೈತರು ಅಲ್ಲೇ ಮಲಗ್ತಾರ, ಮಲಗಿ ಚಳವಳಿ ಮಾಡ್ತೇವೆ ಅಂತ ನನ್ನ ವಿನಂತಿ. ಬಟ್ ಎಲ್ಲ ನನ್ನ ರೈತರು ಗೊಂಜಾಳ ಬೆಳೆದವ್ರು ಒಮ್ಮೆ ನೋಡೇ ಬಿಡೋಣ. ದಯಮಾಡಿ ಎಲ್ಲರೂ ಅವತ್ತು 8ನೇ ತಾರೀಕಿಗೆ ಮೋಟೆಬೆನ್ನೂರು ರಾಷ್ಟ್ರೀಯ ಹೆದ್ದಾರಿಗೆ ತಾವು ಬರ್ರಿ ಅಂತೇಳಿ ತಮ್ಮ ಮೂಲಕನೂ ವಿನಂತಿ ಮಾಡ್ಕೊಂತ.
ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜಿಲ್ಲೆಯ 4 ಶಾಸಕರು ಬಂದು ಇವತ್ತು ನಮಗೆ ಗೊಂಜಾಳ ಖರೀದಿ ಕೇಂದ್ರದ ಬಗ್ಗೆ ಒಂದು ಸಭೆ ಇಟ್ಕೊಂಡಿದ್ರು. ಬಟ್ ಆ ಸಭೆ ನಮಗೆ ಫಲಪ್ರದವಾಗಲಿಲ್ಲ. ಅವ್ರು ಹೇಳ್ತಾರ, ಈಗ 20 ಕ್ವಿಂಟಲ್ ಸ್ಟಾರ್ಟ್ ಮಾಡಿರಿ, ಮುಂದೆ ನಾವು ಸೆಷನ್ನೊಳಗೆ ಮಾತಾಡಿ 50 ಕ್ವಿಂಟಲ್ವರೆಗೆ ತರ್ತೇವೆ ಅಂತ. ಆದ್ರೆ ನಮ್ಮ ಅಹವಾಲು ಇಷ್ಟ, ನೀವು 50 ಕ್ವಿಂಟಲ್ನ ಆರ್ಡರ್ ನಮ್ಮ ಕೈಯಾಗ ಕೊಡ್ರಿ, ಹಾಗಾದ್ರೆ ನಾವು ಹೋರಾಟ ತೆಗಿತೇವಿ. ನೀವು 20 ಕ್ವಿಂಟಲ್ಗೆ ಹೋಗಿ ನೋಂದಣಿ ಮಾಡಿಕೊಂಡ್ರೆ ತೆಗೆಯೋ ಮಾತಿಲ್ಲ. ನಾವು ರಾಷ್ಟ್ರೀಯ ಹೆದ್ದಾರಿ ಮೋಟೆಬೆನ್ನೂರಿನಲ್ಲಿ ಸ್ಥಗಿತ ಮಾಡೋದು ಶತಸಿದ್ಧ, ಅನಿರ್ದಿಷ್ಟ ಮುಷ್ಕರ. ಎಲ್ಲ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಒಂದು ಹೋರಾಟವನ್ನು ಯಶಸ್ವಿ ಮಾಡಬೇಕು. ಅದರ ಜೊತೆಗೆ ಗೊಂಜಾಳ ಖರೀದಿ ಕೇಂದ್ರ ತೆಗೆಯಲು ಸರ್ಕಾರ ಅನುಕೂಲ ಮಾಡಿಕೊಡ್ಬೇಕು. ಮಾಡದೆ ಹೋದ್ರೆ ನಿಮ್ಮ ಮೊಂಡ ಹೆದರಿಕೆಗೆ ನಾವು ಹೆದರಂತ ಮಾತೇ ಇಲ್ಲ ಇವತ್ತು.
ಇವತ್ತು ಜಿಲ್ಲಾಧಿಕಾರಿಗಳು ಜಿಲ್ಲೆಯ ಎಲ್ಲ ಶಾಸಕರನ್ನ ಒಳಗೊಂಡು ಏನು ನಾವು 8ನೇ ತಾರೀಕಿಗೆ ಹೆದ್ದಾರಿ ಬಂದ್ ಮಾಡ್ತೀವಿ, ಗೋವಿಂಜಾಳ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು ಅನ್ನೋಂಥದ್ದನ್ನ ಇಟ್ಕೊಂಡು ನಾವು ಪ್ರತಿಭಟನೆ ಹಾಕ್ಕೊಂಡಿದ್ವಿ. ಅದನ್ನು ಕೈ ಬಿಡ್ರಿ, ನಾವೆಲ್ಲ ನಿಮ್ಗೆ ವಿನಂತಿ ಮಾಡ್ಕೊತೀವಿ, ನಾವು ಕೂಡ ರೈತರ ಜೊತೆಗೆ ಅದವಿ ಅನ್ನೋಂಥ ಮಾತನ್ನು ಇವತ್ತು ಅವರು ಹೇಳೋದ್ರ ಮುಖಾಂತರ ಸಭೆ ಕರೆದಿದ್ರು. ಆದ್ರೆ ಇಷ್ಟ ಇವತ್ತು ರೈತರ ಹಿತಾಸಕ್ತಿ ಕಾಯಬೇಕು ಅನ್ನೋಂಥ ವಿಚಾರ ಹೊಂದಿದಂಥ ಶಾಸಕರು ಇವರ ಖರೀದಿ ಕೇಂದ್ರದ ಮುಖಾಂತರ ಗೋವಿನ ಜೋಳ ಬೆಳೆದಿದ್ದನ್ನು ಯಾವ ರೀತಿ ನಾವು ಸರ್ಕಾರದ ಜೊತೆಗೆ ಮಾತಾಡಬೇಕು ಅನ್ನೋಂಥದ್ರ ಬಗ್ಗೆ ಚಿಂತನೆ ಮಾಡೋದನ್ನು ಬಿಟ್ಟು, ನಮ್ಮ HAVERI ಜಿಲ್ಲೆಯಲ್ಲಿ ಬೆಳೆ ಹಾನಿಯಾಗೈತಿ, ಬೆಳೆ ಹಾನಿಯನ್ನು ನಾವು ಕೊಟ್ಟೇವಿ, ಇದರ ಪ್ರಯುಕ್ತ ಈಗ ಗೋವಿನ ಜೋಳ ಬೆಳೆದವಿ ಅನ್ನೋಂಥದನ್ನು ನಾವು ಹೆಂಗೆ ಲೆಕ್ಕ ತೋರಿಸ್ಬೇಕು ಅನ್ನೋಂಥದ್ರ ಕಡೆ ಚಿಂತನೆ ಮಾಡಿದ್ರಲ್ಲ, ಮತ್ತ ಅದರ ಹಿಂದೆ ಹೋದ್ರೆ ಬೆಳೆ ಹಾನಿನ ಉದಾಹರಣೆಗೆ ಈಗ 2 ಎಕರೆ 3 ಎಕರೆ ಇದ್ದಂಥ ರೈತಂದನ್ನು ಸಹಿತ ಅವನಿಗೆ 10 ಗುಂಟೆ 20 ಗುಂಟೆ ಬೆಳೆ ಹಾನಿಯನ್ನ ಇವರು ಹಾಕಿದಂಥ ವಿಚಾರ ಎಲ್ಲ ಪ್ರಚಾರ ಇದ್ದವಾಗನು ಉಳಿದಿದ್ದ ಬೆಳೆ ಚೆನ್ನಾಗೈತಿ ಅಂತೇಳಿ ಕೃಷಿ ಇಲಾಖೆಯವರು ಮತ್ತು ಜಂಟಿ ಸರ್ವೆ ಮಾಡಿದಾಗ ಅದನ್ನ ಇಟ್ಟವಾಗ ಇವರು ಆ ಲೆಕ್ಕಾಚಾರನ ರೈತರ ಮುಂದೆ ಮಾತಾಡ್ತಾರೋ ಅಂತಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅನಿಸ್ತೈತಿ ಇಂಥ ಸಂದರ್ಭದಾಗ ಅನ್ನೋಂಥದನ್ನ ಈ ವಿಚಾರ ನಾವು ಮಾಡಬಹುದು ಅನ್ನೋಂಥದನ್ನ ಯಾವ ರೀತಿ ಇವರು ನಮ್ಗೆ ರೈತರಿಗೆ ನೆರವಿಗೆ ಬರ್ತಾರೋ ಅನ್ನೋಂಥದ್ದನ್ನ ನಾವು ಅರ್ಥೈಸಬೇಕು ಅಂತೇಳಿ. ಆದ್ರೆ ಹೋರಾಟ ಮಾತ್ರ ಶತಸಿದ್ಧ. ನಾವು 8ನೇ ತಾರೀಕಿಗೆ ಎಲ್ಲ ಪ್ರತಿಯೊಂದನ್ನು ತಾಲೂಕಿನಿಂದನೂ ಗೋವಿನ ಜೋಳ ಬೆಳೆದಂಥ ಎಲ್ಲ ರೈತರನ್ನು ಅವರ ಟ್ರ್ಯಾಕ್ಟರ್ಗಳನ್ನು ತಗೊಂಡ್ಬಂದು ನಾವು ಪ್ರತಿಭಟನೆಗೆ ಈಗ ಸಜ್ಜಾಗೇವಿ. ಸರ್ಕಾರ ಅಷ್ಟರೊಳಗನ ಏನು ಇವರು ನಾವು ಸರ್ಕಾರ ಜೋಡಿ ಮಾತಾಡ್ತೇವೆ ಅಂತಾರಲ್ಲ, ಮಾತಾಡಿ ಅದನ್ನು ಅಷ್ಟರೊಳಗನ ನಮ್ಗೆ 50 ಕ್ವಿಂಟಲ್ ಕೊಡ್ತಾರೋ 70 ಕ್ವಿಂಟಲ್ ಕೊಡ್ತಾರೋ, ನಾವಂತೂ 100 ಕ್ವಿಂಟಲ್ ಕೇಳೀವಿ, ಅದನ್ನು ಕೊಡೋಂಥ ವ್ಯವಸ್ಥೆ ಮಾಡಲಿ ಅನ್ನೋಂಥದ್ದನ್ನು ಈ ಮುಖಾಂತರ ತಿಳಿಸ್ತೇವೆ.
ಇವತ್ತಿನ ಸಭೆ ಎಲ್ಲ ಶಾಸಕರು ಎಲ್ಲ ರೈತ ಮುಖಂಡರನ್ನ ಕರೆದು ಸಭೆ ಮಾಡ್ಯಾರ, ಅದಕ್ಕೆ ತುಂಬ ಧನ್ಯವಾದಗಳು. 9 ದಿನ ಮುಖಂಡರು ಸಮೇತ ಶಾಸಕರು ಯಾರದೇ ಬರಲಾರದಂಥ ಪರಿಸ್ಥಿತಿಯಲ್ಲಿ ಇದ್ರನ್ನ ಕಾಣಿಸ್ತೈತಿ. ಆದ್ರೆ ಇವತ್ತು ಅವ್ರು ಹೇಳ್ತಕ್ಕಂಥ ಪ್ರಕಾರ ಎಲ್ಲ ತಾಲೂಕಿನಿಂದ ಬಂದಿರತಕ್ಕ 4 ಜನ ಶಾಸಕರು ಇವತ್ತು ಬಂದಿದ್ರು. ಆ ಶಾಸಕರು ಹೇಳೋ ವಿಚಾರ ನೋಡಿದ್ರೆ ಎಲ್ಲ ತಾಲೂಕಿನ ರೈತರಿಗೆ ಭಾಳ ನೋವಾಗೈತಿ, ತೊಂದರೆ ಆಗೈತಿ. ಇಂಥ ಒಂದು ಪರಿಸ್ಥಿತಿ ಒಳಗೆ ಎಂಟ್ರಿ ಮಾಡಿಸ್ರಿ, ಮೊದ್ಲು ಇದು ಚಾಲೂ ಆಗಲಿ, ಆಮೇಲೆ ನಾವು ಕ್ರಮೇಣ CM ಜೊತೆ ಮಾತಾಡಿ ನಾವು ಅದನ್ನ ಪ್ರತಿಕ್ರಿಯೆ ಮುಂದುವರಿಸ್ತೀವಿ ಅಂತ ಹೇಳಕತ್ತಾರ. ಆ ಒಂದು ವಿಚಾರವಾಗಿ ನಮ್ದು ಒಂದೇ ಒಂದು ಆಸೆ ಏನಂತಂದ್ರೆ, ತಾಲೂಕಿನ ರೈತರ ಹಿತದೃಷ್ಟಿಗೋಸ್ಕರನೇ ಇವತ್ತು 20 ಕ್ವಿಂಟಲ್ ನಾವು ಅಲ್ಲಿ ಕೊಟ್ರೆ ಇನ್ನು ಉಳಿದಿರ್ತಕ್ಕಂಥ 80 ಕ್ವಿಂಟಲನ್ನು ಎಲ್ಲ ತಾಲೂಕಿನ ಶಾಸಕರು ತಮ್ಮ ತಮ್ಮ ಸ್ವ ಇಚ್ಛೆಯಿಂದ ಎಲ್ಲ ರೈತರಿಗೆ ಒಳ್ಳೇದಾಗ ಇಚ್ಛೆ ಅವರಲ್ಲಿದ್ರೆ ಆ 80 ಕ್ವಿಂಟಲನ್ನು ಅವರೇ ಖರೀದಿ ಮಾಡಿ ತಮ್ಮ ತಮ್ಮ ಗುಡಾವಣದಲ್ಲಿ ಇಟ್ಕೊಂಡ್ರೆ ಅದು ಕೂಡ ತಾಲೂಕಿನ ಎಲ್ಲ ಅನ್ನದಾತರಿಗೆ ಒಂದು ಮಾದರಿಯಾಗಿ ಮತ್ತು ತಾಲೂಕಿನ ರೈತರಿಗೆ ಬಹಳ ಮಾರ್ಗದರ್ಶನ ಆಗಿರ್ತಕ್ಕಂಥ ಇವರ ಹೆಸರನ್ನು ಚಿರವಾಗಿ ನಾವು ರೈತರು ಎಲ್ಲರೂ ನೆನೆಸ್ತಕ್ಕಂಥ ವಿಚಾರವನ್ನು ಮಾಡೋಕ್ಕೆ ಅವಕಾಶ ಇದೆ ಅಂತ ನಮ್ಮ ಅನಿಸಿಕೆ.
ಮತ್ತು ಮುಂದೆ ಯಾವ ರೀತಿ ರಿಜಿಸ್ಟ್ರೇಷನ್ ಆಗ್ತದೆ, ಯಾಕಂದ್ರೆ ಈಗ ರಿಜಿಸ್ಟ್ರೇಷನ್ ಆಗಿದೆ. ನಮ್ದು ಕೇವಲ ಪ್ಯಾಕ್ಸ್ ಅಲ್ಲಿ ಸುಮಾರು 388 ಜನ ಮಾತ್ರ ನೋಂದಣಿಯಾಗಿದ್ದಾರೆ. ಇವನ್ ಇದರಲ್ಲಿಯೂ ಸಹ ಕೆಎಂಎಫ್ ಅಲ್ಲಿ 1300 ಜನ ನೋಂದಣಿಯಾಗಿದ್ದಾರೆ. ಇನ್ನು ಸಾಕಷ್ಟು ಜನರಿಗೆ ನೋಂದಣಿ ಮಾಡಲಿಕ್ಕೆ ಅವಕಾಶ ಇದೆ, ನೋಂದಣಿ ಆಗಲಿ. ಹಂಗೇನಾದ್ರು ಕಡಿಮೆ ಆದಾಗ ಅಥವಾ ಹೆಚ್ಚಿಗೆ ಬೇಕಿದ್ರು ಬೇರೆ ಮತ್ತೆ ಟಾರ್ಗೆಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ನೋಡೋಣ.
ಇಲ್ಲ, ನಮ್ಮದು ಏನು ಡಿಮಾಂಡ್ ಅಂತ ತಮಗೆ ಕೊಟ್ಟವಿ. ಮೊನ್ನೆ ನೀವು 3 ತಾಸು ಗಂಟೆ SP madam ಅವರು ನೀವು ಕೂತ್ಕೊಂಡು ನಮಗೆಲ್ಲ ತಿಳಿಸಿ ಹೇಳಿದ್ರಿ. ಈಗೇನು 20 ಚೀಲ ತಗೊಳ್ಳೋದು, 20 ಕ್ವಿಂಟಾಲ್ ಅಲ್ಲೆಲ್ಲೇ 7 ಹತ್ರ ಓಪನ್ ಮಾಡ್ಯಾರ. ಇವತ್ತು ರಾಣೆಬೆನ್ನೂರು ಶಾಸಕರು ಹೋಗಿ ಉದ್ಘಾಟನೆ ಮಾಡ್ಯಾರ. ಈ ಕೆಎಂಎಫ್ಗೆ ಎಲ್ಲ ಕಡೆ ತಗೊಳಕತ್ತೀವಿ. ಕೆಎಂಎಫ್ ಕ್ವಾಂಟಿಟಿ ಕಡಿಮೆ, ಅದು ನಮಗೆ ಸಾಲಲ್ಲ. ನೀವೇನು ಅನ್ಕಂತೀರಲ್ಲ, ಅಂದ್ರೆ ಎಷ್ಟು ಬೆಳೆದವಾಗ 25% ತಗೋಬೇಕು ಅನ್ನೋದೈತಿ, ಭಾಳ ಅಷ್ಟು ತಗೊಂತೀವಿ ನಾವು. ಅದನ್ನ 4 ಲಕ್ಷ ಮೆಟ್ರಿಕ್ ಟನ್ ಮಿನಿಮಮ್ ತಗೋಬೇಕು ಅನ್ನೋದೈತಿ. ಅದು ಎಲ್ಲಿ 1 ಲಕ್ಷ ಮುಟ್ಟುವಲ್ದು, ನಿಮ್ಗೆ 50,000 ಮುಟ್ಟುವಲ್ದು. ಹೆಂಗ್ ಗುದ್ದಾಡಿದ್ರು 20-30 ಸಾವಿರ ಮೆಟ್ರಿಕ್ ಟನ್ ಹಾಕೈತಿ ನೀವು ತಗೊಳೋದಕ್ಕೆ. 20-30.
ಇರುವಂತ ಏನು ಕ್ವಾಂಟಿಟಿ ಹೆಚ್ಚಿನ ಜನರಿಗೆ ಮುಟ್ಟಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅದು ನಿಗದಿಯಾಗಿದೆ. ಮತ್ತು ಮುಂದೆ ಯಾವ ರೀತಿ ರಿಜಿಸ್ಟ್ರೇಷನ್ ಆಗ್ತದೆ, ಈಗೇನು ರಿಜಿಸ್ಟ್ರೇಷನ್ ಆಗಿದೆ. ನಮ್ಮದು ಕೇವಲ ಪ್ಯಾಕ್ಸ್ ಅಲ್ಲಿ ಸುಮಾರು 388 ಜನ ಮಾತ್ರ ನೋಂದಣಿಯಾಗಿದ್ದಾರೆ. ಇವನ್ ಇದರಲ್ಲಿಯೂ ಸಹ ಕೆಎಂಎಫ್ ಅಲ್ಲಿ 1300 ಜನ ನೋಂದಣಿಯಾಗಿದ್ದಾರೆ. ಇನ್ನು ಸಾಕಷ್ಟು ಜನರಿಗೆ ನೋಂದಣಿ ಮಾಡಲಿಕ್ಕೆ ಅವಕಾಶ ಇದೆ, ನೋಂದಣಿ ಆಗಲಿ. ಹಂಗೇನಾದ್ರು ಕಡಿಮೆ ಆದಾಗ ಅಥವಾ ಹೆಚ್ಚಿಗೆ ಬೇಕಿದ್ರು ಬೇರೆ ಮತ್ತೆ ಟಾರ್ಗೆಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ನೋಡೋಣ. ಇರುವಂತ ಏನು ಕ್ವಾಂಟಿಟಿ ಹೆಚ್ಚಿನ ಜನರಿಗೆ ಮುಟ್ಟಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅದು ನಿಗದಿಯಾಗಿದೆ. ಮತ್ತು ಮುಂದೆ ಯಾವ ರೀತಿ ರಿಜಿಸ್ಟ್ರೇಷನ್ ಆಗ್ತದೆ, ಈಗೇನು ರಿಜಿಸ್ಟ್ರೇಷನ್ ಆಗಿದೆ. ನಮ್ಮದು ಕೇವಲ ಪ್ಯಾಕ್ಸ್ ಅಲ್ಲಿ ಸುಮಾರು 388 ಜನ ಮಾತ್ರ ನೋಂದಣಿಯಾಗಿದ್ದಾರೆ. ಇವನ್ ಇದರಲ್ಲಿಯೂ ಸಹ ಕೆಎಂಎಫ್ ಅಲ್ಲಿ 1300 ಜನ ನೋಂದಣಿಯಾಗಿದ್ದಾರೆ. ಇನ್ನು ಸಾಕಷ್ಟು ಜನರಿಗೆ ನೋಂದಣಿ ಮಾಡಲಿಕ್ಕೆ ಅವಕಾಶ ಇದೆ, ನೋಂದಣಿ ಆಗಲಿ. ಹಂಗೇನಾದ್ರು ಕಡಿಮೆ ಆದಾಗ ಅಥವಾ ಹೆಚ್ಚಿಗೆ ಬೇಕಿದ್ರು ಬೇರೆ ಮತ್ತೆ ಟಾರ್ಗೆಟ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ನೋಡೋಣ.